ಇನ್ನೊಂದು ಬಹಳ ದೊಡ್ಡ ದುರಂತ ಅಂದ್ರೆ, ನಾವು ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ಗೆ ಡ್ಯಾಮ್ ಕಟ್ಟಿದೀವಿ, ನೀರು ನಿಲ್ಲಿಸಲಿಕ್ಕೆ ತಯಾರದ ಹಿಂದೆ ಗೇಟ್ ಅಳವಡಿಸಿದ್ವಿ. ಆಂಧ್ರದವ್ರು ತಕರಾರು ಮಾಡಿ ಗೇಟ್ ಕಟ್ ಮಾಡಿಸಿದಾರೆ, ನಿಮಗೆಲ್ಲ ಗೊತ್ತಿರುವಂಥ ವಿಷಯ, ಅದನ್ನೇನು ಪ್ರಸ್ತಾಪ. ಇವತ್ತು ಸರ್ಕಾರ ನಮಗೆ ದೊಡ್ಡ ದ್ರೋಹ ಮಾಡ್ತಾ ಇದೆ. ಸಿದ್ದರಾಮಯ್ಯನವ್ರ ಸರ್ಕಾರ ಅಫಿಡವಿಟ್ ಹಾಕ್ಲಿಕ್ಕೆ ತಯಾರಾಗ್ಯಾರ ಕೋರ್ಟ್ನಲ್ಲಿ. ನಾವು ಐದುನೂರ ಇಪ್ಪತ್ನಾಲ್ಕು ಮೀಟರ್ಗೆ ನೀರು ನಿಲ್ಲಿಸೋದಲ್ಲ, ಐದುನೂರ ಇಪ್ಪತ್ತೆರಡಕ್ಕೆ ನಿಲ್ಲಿಸ್ತೀವಿ ಅಂತ ಹೇಳಿ ನಾಳೆ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ತಾ ಇದ್ದಾರೆ, ಹೈಕೋರ್ಟ್ನಲ್ಲಿ ಅಫಿಡವಿಟ್ ಹಾಕ್ತಾ ಇದ್ದಾರೆ. ನಾಳೆ ಹೈಕೋರ್ಟಿಗೆ ಅಫಿಡವಿಟ್ ಹೋಗ್ತದೆ. ಇದು ನಮಗ್ ಮಾಡ್ತಕ್ಕಂಥ ದ್ರೋಹ. ಐವತ್ತು ವರ್ಷ ನಾವು ಜಾತಕ ಪಕ್ಷಿ ಹಂಗೆ ಏನ್ ಕೈಕೊಂಡು ಕೂತಿದೀವಿ, ನೀರಾವರಿ ಆಗ್ತದೆ ಹದಿನೈದು ಲಕ್ಷ ಎಕರೆ ಅಂತೇಳಿ, ನಮಗ್ ಮಾಡ್ತಕ್ಕಂಥ ದ್ರೋಹ ಇದು. ಅದಕ್ಕೆ ನಾನು ಇವತ್ತು ವಿಶೇಷವಾದಂಥ ಪ್ರೆಸ್ ಮೀಟ್ ಅನ್ನ ಇದ್ರ ಸಲುವಾಗಿ ನಾನು ತಮ್ಮ ಮೂಲಕ ಉತ್ತರ ಕರ್ನಾಟಕದ ಐದು ಜಿಲ್ಲೆಗಳು ಏನಿದಕ್ಕೆ ಒಳಪಡ್ತಕ್ಕಂಥವು ಐದು ಜಿಲ್ಲೆ ಜನರಿಗೆ ವಿನಂತಿ ಮಾಡ್ತೇನೆ, ರೈತರಿಗೆ ವಿನಂತಿ ಮಾಡ್ತೇನೆ, ಈ ಸರ್ಕಾರದ ವಿರುದ್ಧ ಬಂಡ ಏಳಬೇಕು. ಯಾವ ಕಾರಣಕ್ಕೂ ಕೋರ್ಟಲ್ಲಿ ಐದುನೂರ ಇಪ್ಪತ್ತೆರಡಕ್ಕೆ ನಾವು ನೀರು ನಿಲ್ಲಿಸ್ತೀವಿ ಅಂತ ಅನ್ನೋದನ್ನ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯ ಮಾಡಬೇಕು. ಐದುನೂರ ಇಪ್ಪತ್ನಾಲ್ಕು ನಿಲ್ಲಿಸಬೇಕು, ನಮ್ಮದು ಹದಿನೈದು ಲಕ್ಷ ಎಕರೆ ನೀರಾವರಿ ಆಗ್ಬೇಕು. ಇರದೇ ಇದ್ರೆ ಈ ಸರ್ಕಾರ ನಮಗಷ್ಟೇ ಅಲ್ಲ, ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳು ನಮ್ಮ ಪೀಳಿಗೆಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಇವತ್ತು ನಾವು ವಿಶೇಷವಾದಂಥ ಪ್ರೆಸ್ ಮೀಟನ್ನು ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ನಿಮಗೆ ಹತ್ತು ವರ್ಷ ಹಿಂದಿಂದನೂ ಮಾಹಿತಿ ಕೊಡ್ತೀನಿ, ಇವತ್ತು ಕೊಡ್ತೀನಿ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಅವರು ಪ್ರತಿ ವರ್ಷ ಖರ್ಚು ಮಾಡಿದ್ದನ್ನು ಹೇಳ್ತೀನಿ. ಎರಡು ಸಾವಿರದ ಹದಿಮೂರು ಹದಿನಾಲ್ಕಕ್ಕೆ ಆರು ಸಾವಿರದ ಏಳ್ನೂರ ಮೂವತ್ತು ಕೋಟಿ, ಹದಿನಾಲ್ಕು ಹದಿನೈದಕ್ಕೆ ಒಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ಕೋಟಿ, ಹದಿನೈದು ಹದಿನಾರಕ್ಕೆ ಎಂಟು ಸಾವಿರದ ಏಳ್ನೂರ ಮೂವತ್ತೆರಡು ಕೋಟಿ, ಹದಿನಾರು ಹದಿನೇಳಕ್ಕೆ ಹತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಕೋಟಿ, ಹದಿನೇಳು ಹದಿನೆಂಟಕ್ಕೆ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತೆಂಟು ಕೋಟಿ, ಹದಿನೆಂಟು ಹತ್ತೊಂಬತ್ತಕ್ಕೆ ಸಮ್ಮಿಶ್ರ ಸರ್ಕಾರ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಹದಿನಾಲ್ಕು ಸಾವಿರದ ಎಂಟುನೂರ ನಾಲ್ಕು ಕೋಟಿ.
ಅದಾದ್ಮೇಲೆ ಹತ್ತೊಂಬತ್ತು ಇಪ್ಪತ್ತಕ್ಕೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದರೂ ನಿಮಗೆಲ್ಲ ಗೊತ್ತದ ಅವತ್ತು ಬಜೆಟ್ನಲ್ಲಿ ಏನೇನಾಯ್ತು ಅಂತೇಳಿ. ನಾವು ಒತ್ತಡ ಹಾಕಿ ರಿಕ್ವೆಸ್ಟ್ ಮಾಡಿ ಹದಿನೇಳು ಸಾವಿರದ ಎರಡುನೂರ ಎಪ್ಪತ್ತೇಳು ಕೋಟಿ ನಾವು ಖರ್ಚು ಮಾಡಿದ್ವಿ ಯಡಿಯೂರಪ್ಪನವ್ರ ಸರ್ಕಾರ ಆದ್ಮೇಲೆ. ಆಮೇಲೆ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಹತ್ತೊಂಬತ್ತು ಸಾವಿರದ ಎರಡು ನೂರ ಹನ್ನೆರಡು ಕೋಟಿ ಖರ್ಚು ಮಾಡಿದ್ವಿ. ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ನಾನೇ ನೀರಾವರಿ ಮಂತ್ರಿ ಬಂದೆ. ಅಲ್ಲಿ ಜುಲೈಗೆ ಹತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತು ಕೋಟಿ ಮಾಡಿದೆ. ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ನಾನೇ ನೀರಾವರಿ ಮಂತ್ರಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ, ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ. ಎಷ್ಟು? ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ಐವತ್ತೆರಡು ಕೋಟಿ ಹೈಯೆಸ್ಟ್ ದುಡ್ಡು ಕೊಟ್ಟಿದೆ. ಅದಾದಮೇಲೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ನಾವು ಬಜೆಟ್ ಮಂಡಿಸಿದೀವಿ. ಅವ್ರು ಆ ಬಜೆಟ್ ಒಪ್ಪಲಿಲ್ಲ, ಮತ್ತೆ ತಿರುಗಿ ಹೊಸ ಬಜೆಟ್ ಮಂಡಿಸಿದ್ರು ಸಿದ್ದರಾಮಯ್ಯನವರು. ಮೇದಲ್ಲಿ ಅವ್ರ ಸರ್ಕಾರ ಬಂತು ಎರಡು ಸಾವಿರದ ಇಪ್ಪತ್ತ್ಮೂರು ಮೇಕ. ಅದಾದ ಮೇಲೆ ಅವರು ಖರ್ಚು ಮಾಡಿರ್ತಕ್ಕಂಥದ್ದು ಶೂನ್ಯದ. ನಾವು ಮಾಡಿದ್ದನ್ನೇ ಅದು ಆ ಲೆಕ್ಕದಾಗ ಬಂದದ ಆ ವರ್ಷದ್ದು. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಲಕ್ಷ ಕೊಟ್ಟು ಕೇಳ್ರಿ, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಐದು ಸಾವಿರದ ತೊಂಬತ್ತಾರು ಕೋಟಿ. ಎಷ್ಟು?
ಐದು ಸಾವಿರ.
ಐದು ಸಾವಿರದ ತೊಂಬತ್ತಾರು. ಇದು ನಮ್ಮ ಜಿಲ್ಲೆಗೆ ಮತ್ತು ಉತ್ತರ ಕರ್ನಾಟಕಕ್ಕೆ ಮಾಡಿದಂಥ ದ್ರೋಹ.